ಈ ಜಮೀರ್ ಅಹಮದ್ ಅವರು ಯಾವಾಗಲೂ ಒಂದು ತಲೆಯಲ್ಲಿ ಇಟ್ಕೊಳ್ರಿ, ಅವ್ರು ಮಾತಾಡೋದು ಕೇಳಿಸಿದಿರಲ್ಲ ನಿಮ್ಗೆ?
ನನಗಂತೂ ಒಂದು ಅರ್ಥ ಆಗ್ತಾ ಇಲ್ಲಣ್ಣ.
ತದ್ಕ ಪುದ್ಕ ತದ್ಕ ಪುದ್ಕ ಅಂತ ಮಾತಾಡ್ತಾರೆ.
ಕರೆಕ್ಟ್ ಆಗಿ ಹೇಳಿದೆ ನೋಡು
ಅಲ್ವಾ? ಬಟ್ ಆದ್ರೆ ಅವ್ರು ಹೇಳೋದನ್ನ ಒಪ್ಪಿಸ್ತಾರೆ. ಏನ್ ಹೇಳ್ಬೇಕು ಅಂತಿದಾರೋ ಅದನ್ನ ಪಟ್ ಅಂತ ಬಿಡ್ತಾರೆ ಅವರು. ಸೊ ಭಾಷೆ ಎಲ್ಲ ಮುಖ್ಯ, ನಾನು ಹೇಳಿದ್ದು ಮುಖ್ಯ, ನಾನು ಹೇಳ್ಬೇಕಾಗಿದ್ದು ಮುಖ್ಯ. ನನಗೆ ಭಾಷೆ ಬರಲಿಲ್ಲ ಅಂತ ಒಳಗಿಟ್ಕೊಳ್ಳಿಲ್ಲ ಅವರು. ಮನಸ್ಫೂರ್ತಿ ಮಾಡ್ತಾರೆ, ಮನಸ್ಫೂರ್ತಿಯಿಂದ ಕೆಲಸ ಮಾಡ್ತಾರೆ.
ಒಳ್ಳೆಯವನು ದಾನ ವೀರ ಶೂರ ಕರ್ಣ ಅಂಬರೀಷ ಬಿಟ್ರೆ ನೆಕ್ಸ್ಟ್ ಇವನೇ ಅಂತ ಹೇಳಿದ್ರು.
ಎಲ್ಲಿ ಸಿಕ್ಕಿದ್ರು ಯಾವಾಗ ಸಿಕ್ಕಿದ್ರು ಇದೇ ತರ ನಗ್ತಾರೆ. ಒಳ್ಳೆ ಗುಣ ಇದೆ, ಈ ಗುಣ ಹೀಗೆ ಇರಲಿ ಸರ್ ನಿಮ್ದು. ಸರ್
ಪಾಠ ಮಾಡೋ ಅಯೋಗ್ಯ ಅಂದ್ರೆ ಬರೀ ಕಾಫಿ ಕುಡಿಕೆ ಹೋಗ್ತಾ ಇದ್ದಾನಲ್ಲ ಇವನು, ಕಾಫಿ ಕ್ಯಾಟು.
ಸಾರಿ, ಏನು ಹೇಳ್ತಾ ಇದ್ರಿ?
ನಿಮ್ ಬಗ್ಗೆ ಮಾತಾಡ್ತಾರೆ, ಪೇಪರ್ ಓದ್ಕೊಂಡು ಟೈಮ್ ವೇಸ್ಟ್ ಮಾಡ್ತೀರಲ್ರಿ ನೀವು. ವೇಸ್ಟ್ ಆಯ್ತಲ್ರಿ ಭಾಷಣ ಮಾಡಿದ್ದು.
ಏನಂತೆ
ನೋಡಿ, ಅವ್ರ ಬಗ್ಗೆ ಮಾತಾಡ್ರಿ, ಹಿಂಗೆ ನಮ್ಮ ಮಾತುಗಳು ಬೆಲೆ ಇಲ್ಲ,
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು
ಅಲ್ವಾ? ಕೇಳಿಸ್ಕೊಂಡ್ರಾ?
ಏನ್ ಸೀರಿಯಸ್ ಆಗಿ ಉಗಿತಾ ಇದ್ರೆ ನಗಾಡ್ತಾ ನಿಂತಿದ್ಯಾ? ಬೈತಾ ಇದೀನಿ, ಹೊಗಳ್ತಾ ಇಲ್ಲ.
ಇದಕ್ಕೊಂದ್ ದಾರಿ ಕಾಣಿಸ್ಲೇಬೇಕು.
ಅದು ಇಲ್ಲಿಗೆ ಮುಗಿಲಿಲ್ಲ, ನೆನಪಿರ್ಲಿ.
ಹೋಗ್ತಾ ಒಂದು ಮಾತು ಕೊಟ್ಟು ಹೋಗ್ತೀನಿ.
ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲ ಮಗ. ಏನಂದ್ಲೇ?
ನೆಕ್ಸ್ಟ್ ಇಯರ್ ನಿಮಗೆ ಪ್ರೇಮಲೋಕ ರೆಡಿ.
ಸಂತೋಷದಲ್ಲಿ ಈ ಆನಂದದಲ್ಲಿ ನಾನು ಏನಾಗ್ತೀನೋ ಗೊತ್ತಿಲ್ವಲ್ಲ.
ಕಡಿಮೆ ಹಾಡಿರಲ್ಲ, ಬರೀ ಒಂದು ಇಪ್ಪತ್ತು ಇಪ್ಪತ್ತೈದು ಹಾಡಿರುತ್ತೆ ಅಷ್ಟೇ. ಶುರು ತಾಳ ಹಾಕಿದ್ರೆ ಕೊನೆವರೆಗೂ ತಾಳ ಹಾಕ್ತಾನೆ ಆಚೆ ಬರ್ಬೇಕು ನೀವು.
ಡಕ್ಕೆ ಬಾರ್ಸಕ್ ಶುರು ಮಾಡ್ದೆ ಅಂದ್ರೆ ಅತಲ ವಿತಲ ಸುತಲ ರಸಾತಲ ತಲತಲ ಪಾತಾಳ ಲೋಕಗಳೆಲ್ಲ ಅಲ್ಲಾಡಿ ಹೋಗುತ್ತೆ. ಬಿಚ್ಚಿ ಬಾರ್ಸ್ಲಾ ಹಾರ್ಮೋನಿಯಂ ಪೆಟ್ಟಿಗೆನ.
ತೋರ್ಸು ತೋರ್ಸೋ, ತೋರಿಸ್ತೀನಿ ತೋರಿಸ್ತೀನಿ.
ಇನ್ನೊಂದು ವರ್ಷದಲ್ಲಿ premaloka part two ಬರ್ತಾ ಇದೆ. ಅದಲ್ಲಿ ಒಂದೆರಡು ಹಾಡಿಲ್ಲ, ಎಲ್ಲ ಪಿಕ್ಚರ್ ಅಲ್ಲಿ ನನ್ಗೆ ಗೊತ್ತಿದ್ದಂಗೆ ಒಂದ್ ಐದು ಆರು ಹಾಡು ಇರ್ತದೆ. ಈ ಪಿಕ್ಚರ್ ಅಲ್ಲಿ ಇಪ್ಪತ್ತೈದು ಹಾಡು ಅಂತ ಹೇಳಿದ್ರು. ಅದು ಯಾವ್ದು ಯಾವ ತರ ಪಿಕ್ಚರ್ ಮಾಡ್ತಾರ ಅಂತ ನನ್ಗೆ ಗೊತ್ತಿಲ್ಲ.
ಇವನೇನ್ ಬೈತಾವನೋ ಇಲ್ಲ ನಮಸ್ಕಾರ ಮಾಡ್ತಾವನು? ನಾನು ಏನ್ ತಪ್ಪು ಮಾಡಿದ್ದೆ ಅಂತ ಈ ತರ ಶಿಕ್ಷೆ ಕೊಡ್ತಾ ಇದ್ರ ಬಾಸ್?
ಭೂತ ವರ್ತಮಾನ ಒಟ್ಟಿಗೆ ಸೇರಿದೆ, ನನ್ ಭವಿಷ್ಯ ಎಕ್ಕುಟ್ಟೋಗುತ್ತೆ, ಇಲ್ಲಿಂದ ಕಲ್ಚ್ಕೋಬೇಕು. ಎಸ್ಕೆ
ಇಪ್ಪತ್ತೈದು ಹಾಡಂದ್ರೆ ಕನಿಷ್ಠ ಒಂದ್ ಹಾಡು ಹಾಡ್ಬೇಕಾದ್ರೆ ಒಂದ್ ಐದು ನಿಮಿಷ ಆಗ್ತದೆ. ಅಂದ್ರೆ ಇಪ್ಪತ್ತೈದು ಹಾಡು ಅಂದ್ರೆ ಕನಿಷ್ಠ ಒಂದೂವರೆ ಎರಡು ಗಂಟೆ ಬರೀ ಹಾಡಲ್ಲೇ ಹೋಗ್ತದೆ. ಮತ್ತೆ ಪಿಕ್ಚರ್ ಅಲ್ಲಿ ಏನಿದೆ ಸರ್?
ಎಲ್ಲ ನನ್ನ ಬುಡಕ್ಕೆ ಬರ್ತದಲ್ಲಪ್ಪ.
ಎಲ್ಲಾರು ಕೂಡಿ ನನಗೆ ಹಿಂದೆ ಚುಚ್ಚಿದ್ರಿ.
ಬಾಯಿ ಹಿಂದೆ ಮುಂದೆ ನೋಡದೆ ಮಾತಾಡ್ಬಿಡುತ್ತೆ, ಬ್ಯಾಡ್ ಬಾಯ್.
ಒಂದ್ ಹಾಡು ಕನಿಷ್ಠ ಐದು ನಿಮಿಷ ಅಂತ ಆಗ್ತದೆ.
ಮಾತೆ ಹಾಡ್ರಿ ಅದ್ರಲ್ಲಿ,
ಮಾತೆ ಹಾಡು ಆಯ್ತು.
ಸೂಪರ್ ಹಂಸಲೇಖ ಅವ್ರಂಗ್ ಬರೆಯಲ್ಲ.
Baby, calm down, calm down. Yo, this your body, it puts in my heart for lockdown, for lockdown, oh lockdown. Yo, you sweet life, phantom, phantom. If I tell you say I love you, you know they for me, young girl, oh young girl. No, tell me no, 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 oh, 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 Baby, come give me your lo, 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 oh, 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 oh. You got me like, oh, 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 oh. Shawty, come give me your lo, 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 oh, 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 oh.
Estamos en vivo. Sube, sube, sube el mic, mic. Que vamos, que vamos, que vamos pa' la gozadera full, baby.